Roll
Rolling.
Action.
ಹೆಜ್ಜೆ ಒಂದನ್ನು ಇಟ್ಟು ಅನ್ನಕ್ಕಾಗಿ ಅನುಸರಿಸು. ಹೆಜ್ಜೆ ಎರಡನ್ನು ಇಟ್ಟು ಬಲವ ಹೆಚ್ಚಿಸು ನೀನು. ಹೆಜ್ಜೆ ಮೂರನ್ನು ಇಟ್ಟು ಧನವ ಹೆಚ್ಚಿಸು ನೀನು.
ಪ್ಯಾಕ್ ಮಾಡೋ ಹೋಗ್ಬೇಕು.
ಹೆಜ್ಜೆ ನಾಲ್ಕನ್ನು ಇಟ್ಟು ಮಮತೆಯ ಮನೆಯಾಗು.
ಅಮ್ಮ, ಜಾಸ್ತಿ ಇವ್ರನ್ನೇ ನೋಡಿ.
ಹೆಜ್ಜೆ ಐದನ್ನು ಇಟ್ಟು ಸುಖ ಸಂತಾನ ನೀಡು. ಹೆಜ್ಜೆ ಆರನ್ನು ಇಟ್ಟು ಅನುಕೂಲವತಿಯಾಗು. ಹೆಜ್ಜೆ ಏಳನ್ನು ಇಟ್ಟು ಮಡದಿಯಾಗಿ ಬಾ ಗೆಳತಿ.
ಹಾ, ಸಾಕು, ಇನ್ನೇನು ಹೇಳ್ಬೇಡಿ, ಸುಮ್ಮನೆ ಬಿಡಿ. ಪೂರ್ವೋಹಿತರು ಎದ್ ನಿಂತ್ಕೊಳ್ಳಿ ಇಬ್ರು.
ಕಡೆ ಬಾರೋ. ಫುಲ್ಲು.
ಹಾ, ಇಬ್ರು ಲೊಕೇಶನ್ ಹಂಗೆ ನೋಡ್ತಾ ಇದ್ದೀರಾ? ಹಾ, ಸ್ಮೈಲು.
ಹೋಗು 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 ಹೋಗು.
ಹಾ, ಹಾಗೆ ಸ್ಮೈಲು. ಹಾ,
ಬೇಗ ಹೋಗ್, ಬೇಗ ಹೋಗ್ಬೇಕು ತಾನೆ ಮತ್ತೆ ಅದನ್ನು.
ಕಾಲ್ ಶಾಟ್ ಇಡು, ಕಾಲ್ ಶಾಟ್ ಇಡು. ಟಿಫನ್ ಏನ್ ತಂದಿದಾರೋ ಇಲ್ವೋ ಏನು ಹೇಳ್ತಾರೆ.